ಏನಾಯ್ತು ಇಲ್ಲಿ ಗಾಡಿಗೆ? ನಿನ್ನಿಂದ ಬಂದರೆ ಬರೇ ಇದೇ ಗೋಳು ನೋಡು.
ತಡಕ್ ಮಚ್ಚ, ಪೆಟ್ರೋಲ್ ಖಾಲಿ ಅದ, 5 ನಿಮಿಷ ನಿಂತ್ಕ, ನಮ್ಮ ದೋಸ್ತರಿಗೆ ಫೋನ್ ಮಾಡ್ತ.
ಆಯ್ತು ಮಾರಾಯ, 24 ಗಂಟೆ ದೋಸ್ತರು ದೋಸ್ತರು ಅಂತೀಯ. ಈಗ ಗಾಡಿಗೆ ಪೆಟ್ರೋಲ್ ಖಾಲಿ ಆಗ್ಯದ, ನಡಬರಕ ನಿಂತೀವಿ, ಕರ್ಸು ನಿಮ್ಮ ದೋಸ್ತರನ್ನ.
ತಡಕಲ್ಲ, ಹಂಗೆ ಯಾಕಂತಿದ್ದಿ? ನಮ್ಮ ದೋಸ್ತರು ಭಾಳಾರ ಬರ್ತಾರ. ಎಲ್ಲಿ ಉಮೇಶ್ ಕತ್ತಿ? ಏ ಬಾರು, ಪೆಟ್ರೋಲ್ ಖಾಲಿ ಅದ, ಗಾಡಿ ನಿಂತು ಬಿಟ್ಟದ. ನಮ್ಮ ದೋಸ್ತ ನೋಡಿದ್ರೆ ಯಾವ ದೋಸ್ತರ ಅಂತಾನ, ನೀನ್ ನೋಡಿದ್ರೆ ಬಾ ಸ್ವಲ್ಪ ಪೆಟ್ರೋಲ್ ಅಂತ ಬಾ. ಏ ಬಂದು ಹಿಂಗೆ ಕರ್ಕೊಂಬಂದು ನಮ್ಮ ದೋಸ್ತನ, ಪೆಟ್ರೋಲ್ ಖಾಲಿ ಆಗ್ಬಿಟ್ಟದ. ಯಾರಿಗೆ ಫೋನ್ ಮಾಡಿದ್ರೆ ಫೋನ್ ಇದು ಮಾಡ್ತಾ ಇಲ್ಲ. ನಿನ್ಗೆ ಹಚ್ಚಿನ, ಅದಕ್ಕೆ ಬಾ ಸ್ವಲ್ಪ ಜಲ್ದಿ. ಎಮರ್ಜೆನ್ಸಿ ಬಂದ್ಬಿಟ್ಟಿವಪ್ಪ, ಈಗ ಏನು ಮಾಡೋಕ್ಕಾಗಲ್ಲ, ತಗೊಂಬ ಸ್ವಲ್ಪ. ಎಲ್ಲಿ ಎಳೆದೇವ್ರು? ಏ ಬಾರು, ಪೆಟ್ರೋಲ್ ಖಾಲಿ ಅದ, ಇಲ್ಲಿ ನಮ್ಮ ದೋಸ್ತನ ಕರ್ಕೊಂಬಂದಿ, ಅದೊಂದು ಸಿಕ್ಕಿ ಬಿದ್ದುಬಿಟ್ಟಿನಿ. ನೀನನ್ನು ಸ್ವಲ್ಪ ಯಾರನ್ನಿದ್ರ ಕಳಸನ ಕಳಸು. ಆಯ್ತು ಆಯ್ತು ತಗ.
ಅಲ್ಲಲೇ ಮಚ್ಚ, ನೀನು ಯಾರ್ಯಾರಿಗೂ ಎಷ್ಟೆಷ್ಟು ಹೆಲ್ಪ್ ಮಾಡಿದೆ, ನೀನು ಎಷ್ಟು ಮಂದಿಗೆ ಫೋನ್ ಮಾಡಿದೆ, ಒಬ್ಬರಾದ್ರೂ ಬಂದ್ರ? ಟೈಮ್ ಯಾರು ಆಗಂಗಿಲ್ಲೋ. ಇಂಥ ಅದು ಅಂದಾಗ ಬಂದು ಸಿಕ್ಕಾಕೊಂಡ್ವಿ, ಯಾರಿಗೆ ಫೋನ್ ಮಾಡ್ತೀವಿ?
ಪಾಪ, ಅಲ್ಲಿ ಯಾರೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಸ್ವಲ್ಪ ನಾನಾದರೂ ಹೋಗಿ ಬರೋಣ. ಏನಾಗಿದೆ ಬ್ರದರ್?
ಪೆಟ್ರೋಲ್ ಖಾಲಿ ಆಗ್ಯದ, ಇಲ್ಲಿ ಡ್ರಾಪ್ ಕೇಳಿದ್ರೆ ಯಾರು ಡ್ರಾಪ್ ಕೊಡ್.
ಯಾಕೆ, ಯಾರು ನಿಮ್ಮ ಹುಡುಗರಿಗೆ ಫೋನ್ ಮಾಡಿಲ್ವಾ ನೀವು?
ಎಲ್ಲರಿಗೂ ಫೋನ್ ಮಾಡಿದೆ ಬ್ರೋ, ಕೆಲವೊಬ್ಬರು ರಿಸೀವ್ ಮಾಡಿದ್ರು, ಕೆಲವೊಬ್ಬರು ರಿಸೀವ್ ಮಾಡ್ತಾ ಇಲ್ಲ.
ಇರು ಗುರು, ನನ್ನ ಗಾಡಿಯಲ್ಲೇ ತೆಗಿತೀನಿ.
Thanks bro, ನಿಮ್ಮಿಂದ ಭಾಳ ಉಪಕಾರ ಆಯಿತು.
ಏ, ಪರವಾಗಿಲ್ಲ ಬಿಡಿ ಬ್ರದರ್. ನಿಮಗೆ thanks ಹೇಳಲೇಬೇಕಂತ ಅನಿಸಿದರೆ ಇದೇ ಥರ ಯಾರಾದರೂ ತೊಂದರೆಯಲ್ಲಿ ಇರ್ತಾರಲ್ಲ, ಅವರಿಗೆ ಸಹಾಯ ಮಾಡಿ ಬ್ರದರ್.
ಈ ವಿಡಿಯೋ ಮಾಡಿದ ಉದ್ದೇಶ, ಎಲ್ಲ ಕಷ್ಟದ ಸಮಯದಲ್ಲಿ ಸ್ನೇಹಿತರು ಹಾಗೂ ಸಂಬಂಧಿಕರು ಆಗ್ತಾರೆ ಅನ್ನೋದು ಸುಳ್ಳು. ಹಾಗಂತ ಯಾರನ್ನೂ ದೂರ ಮಾಡೋಕ್ಕೂ ಆಗಲ್ಲ. ನಮ್ಮ ಕಷ್ಟಕ್ಕೆ ಯಾರೇ ಆದರೂ ಅವರು ಕೂಡ ನಮ್ಮ ಸ್ನೇಹಿತರೇ ಎಂದು ಭಾವಿಸಬೇಕು. ಇದು ನಮ್ಮ ಮೊದಲ ಪ್ರಯತ್ನ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.